Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮುಖ್ಯಮಂತ್ರಿಗಳು ಏನು RTI ಕಾರ್ಯಕರ್ತರು ಅಬ್ರಾಮ್ ಇರ್ಬೋದು, ಮೈಸೂರಿನ ಇನ್ನೊಂದಿಬ್ರು ಮೂರು ಜನ ವ್ಯಕ್ತಿಗಳೇನು ಕೊಟ್ಟಿದ್ದಾರೆ, ಯಾರೋ ಬೀದಿಲಿ ಹೋಗಿ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹಗುರ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇದೇ ಬೀದಿಲಿ ಹೋಗುವಂತ ಜನರ ಒಂದು ಆಶೀರ್ವಾದದಿಂದ ಇವತ್ತು 136 ಕ್ಷೇತ್ರ ಕಾಂಗ್ರೆಸ್ ಪಕ್ಷ ಗೆದ್ದಿರೋದು. ಹಾಗಾಗಿ ಇವತ್ತು ಯಾವ್ದೋ ಬಿಜೆಪಿ ಕಾರ್ಯಕರ್ತರಾಗ್ಲಿ ಯಾವ್ದೋ ಒಂದು ಪಕ್ಷದ ಕಾರ್ಯಕರ್ತರು ಇವತ್ತು ಅವ್ರ ವಿರುದ್ಧ ಕೊಟ್ಟಿಲ್ಲ. ಮತ್ತೆ ಇವತ್ತು ಗೌರವಾನ್ವಿತ ಅವರ ಶಾಸಕರನ್ನು ಕರ್ಕೊಂಡು ನಾನು ರಾಜಭವನಕ್ಕೆ ಹೋಗ್ತೀನಿ, ರಾಷ್ಟ್ರಪತಿಗಳ ಹತ್ರ ಏನು ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ, ನಿಮ್ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಬೆಂಬಲದ ಕೊರತೆ ಇದೆ ಅಂತ ನೀವು ಯಾರು ಕೂಡ ಹೇಳ್ತಾ ಇಲ್ಲ. ಈಗ ವಿಚಾರ ಬಂದಿರೋದು ತಮ್ಮ ವೈಯಕ್ತಿಕವಾಗಿ ತಮ್ಮ ಮೇಲೆ ಬಂದಂತ ಆರೋಪ, ನಿಮ್ಮ ವೈಯಕ್ತಿಕ ಒಂದು ಕುಟುಂಬದ ಒಂದು ಉಪಯೋಗಕ್ಕೋಸ್ಕರ ತಾವೇನು ನಿವೇಶನವನ್ನ ಹಂಚಿಕೆಯಲ್ಲಿ ದುರುದ್ದೇಶವನ್ನು ಮಾಡ್ಕೊಂಡಿದ್ದೀರಿ, ನೋಟಿಫಿಕೇಶನ್ ಆದಂತ ಜಾಗವನ್ನು ಮತ್ತೇನು ಡಿನೋಟಿಫಿಕೇಶನ್ ಮಾಡ್ಕೊಂಡು ನೀವು ತಗೊಂಡಿದ್ದೀರಿ, ಇದ್ರ ಬಗ್ಗೆ ತನಿಖೆ ನಡೀತಾ ಇರೋದು. ಹಾಗಾಗಿ ಇವತ್ತು ನಾಳೆ ಇನ್ನೊಬ್ಬರನ್ನ ಯಾರಾದ್ರೂ ಬೇಕಾದ್ರೂ ಮುಖ್ಯಮಂತ್ರಿಗಳನ್ನು ಮಾಡ್ಕೊಬೋದು ತಾವು. ಇವತ್ತು ವಿಚಾರ ಇರೋದೇನು, ತಮ್ಮ ಸ್ಥಾನಕ್ಕೆ ಇವತ್ತು ನೈತಿಕತೆ ವಿಚಾರ, ಮಾರಲ್ ಎಥಿಕ್ಸ್ ಇದು ಬಂದಿರೋದು. ಹಾಗಾಗಿ ಈಗೂ ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ, ಪೂರಕವಾಗಿ ಬಂದಂತ ತನಿಖೆಯನ್ನ ಎದುರಿಸಿ ಅಲ್ಲಿ ನೀವು ನಿರಪರಾಧಿ ಅಂತ ಆದ್ರೆ ಮತ್ತೆ ವಾಪಸ್ ಬಂದು ತಮ್ಮ ಸ್ಥಾನದಲ್ಲಿ ತಾವು ಕೂರ್ಬೇಕು. ಅದ್ಬಿಟ್ಟು ಈ ರೀತಿ ಅಂತ ಹಗುರವಾಗಿ ದೇಶದ್ರೋಹಿಗಳು ಅಂತೇಳಿ ನಿನ್ನೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅನಾವರಣ ಸಂದರ್ಭದಲ್ಲಿ ಹಗುರ ಮಾತಾಡುವಂತ ಪ್ರಯತ್ನ ನಮ್ಮ ಕಾರ್ಯಕರ್ತರ ಬಗ್ಗೆ, ದೇಶದ್ರೋಹಿಗಳು ಯಾರು, ದೇಶದ ಪರವಾಗಿ ಯಾರು ಅಂತೇಳಿ ಈಗಾಗಲೇ ದೇಶದ ಜನ ಈಗಾಗಲೇ ನಿರ್ಣಯ ಮಾಡಾಗಿದೆ. ಅದ್ರ ಪ್ರತಿಫಲನೇ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ದೇಶದ ಸೇವೆ ಮಾಡ್ತಾರೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕೆಲವು ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತೀವಿ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತೇಳಿ.
ಆಮೇಲೆ ಶಿಕಾರಿಪುರ ಟೋಲ್ ವಿಚಾರವಾಗಿ ನಿನ್ನೆ ಒಂದಿಷ್ಟು ಟೆಕ್ನಿಕಲ್ ಆಗಿ.
ಪ್ರಶ್ನೆ ಇಲ್ಲ ಸರ್, ಟೆಕ್ನಿಕಲ್ ಆಗಿ ನಮ್ಮ Shivamogga ಜಿಲ್ಲೆಯಲ್ಲಿ ಎರಡು ಕಡೆ ಟೋಲ್ ಹಾಕಿದೆ ಸರ್. ಒಂದು ನಮ್ಮ ಸವಳಂಗ ರೋಡಲ್ಲಿ ಒಂದು, ಇನ್ನೊಂದು ಶಿರಾಳಕೊಪ್ಪದ ಹತ್ರ ಒಂದು ಹಾಕಿದ್ದಾರೆ. ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಸುಮಾರು 60 ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು ಅಂತ ಹೇಳ್ತಾರೆ. ಇದು ಕೇವಲ 30 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಎರಡು ಟೋಲ್ಗಳನ್ನ ಹಾಕುವಂತ ಪ್ರಯತ್ನ. ಮತ್ತೆ ಲೂಟಿ ಮಾಡ್ತಾ ಇದ್ದಾರೆ, 2 ಪಟ್ಟು 3 ಪಟ್ಟು ಲೂಟಿ ಮಾಡಿ ನಮ್ಮ ಗ್ರಾಮಾಂತರ ಜನರಿಗೆ, ಇಡೀ ನಮ್ಮ ಹುಬ್ಳಿ ಕಡೆಯಿಂದ, ನಮ್ಮ ಜಿಲ್ಲೆ ಕಡೆಯಿಂದ ಬರುವಂತ ಗ್ರಾಮೀಣ ಪ್ರದೇಶದ ರೈತರಿಗೆ ತೊಂದರೆ ಕೊಡುವಂತ ಕೆಲಸವನ್ನು ಕೂಡ ಅದ್ರ ಮುಖಾಂತರ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ನಾಡಿದ್ದು ಮುತ್ತಿಗೆ ಕಾರ್ಯಕ್ರಮನೂ ಆಗ್ತಾ ಇದೆ. ಆದಷ್ಟು ಬೇಗ ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅದು 4 ಪಟ್ಟು 5 ಪಟ್ಟು ಫೈನ್ ಹಾಕ್ಲಿಕ್ಕೂ ಕೂಡ ಅವಕಾಶ ಇದೆ. ಎಷ್ಟು ಲೂಟಿ ಮಾಡಿದರೆ ಅಷ್ಟು ವಾಪಸ್ ಫೈನ್ ಅನ್ನ ಕಟ್ಟಬೇಕು, ಮತ್ತೆ ಆ ಟೋಲ್ ಅನ್ನ ಎತ್ತಂಗಡಿ ಮಾಡ್ಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಬೆಳಗಿನ ಫೋನಲ್ಲಿ ಮಾತಾಡಿದ್ದೀನಿ ಸರ್. ಏನ್ ಅಹಿಂದ ಭಾಷಣ ಮಾಡಿಕೊಂಡು ಇವ್ರ ಅಧಿಕಾರಕ್ಕೆ ಬಂದ್ರು, ಒಬ್ಬ ವಾಲ್ಮೀಕಿ ನಿಗಮದ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಜನ ಯಾರು ಅಲ್ಲ, ಒಬ್ಬ ಅಧಿಕಾರಿ ಇವರು ಲೂಟಿ ಮಾಡಿ ತಿಂದಂತ ತಪ್ಪಿಗೆ ಅವನು ತನ್ನ ಪ್ರಾಣವನ್ನ ಬಿಟ್ಟಿದ್ದಾನೆ, ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇವ್ರ ಯೋಗ್ಯತೆಗೆ ಇನ್ನೂ ಕೂಡ ಅಂತವ್ರಿಗೆ ಪರಿಹಾರ ಮುಟ್ಟಿಸ್ಲಿಕ್ಕಾಗಿಲ್ಲ ಅಂದ್ರೆ ಬೇಸಿಕ್ ಆಗಿ ಅವರ ತನಿಖೆ ವ್ಯಾಪ್ತಿಯೊಳಗೆ ಈಗಾಗಲೇ ಸ್ಪಷ್ಟತೆ ಕಾಣ್ತಾ ಇದೆ. ಈಗಾಗಲೇ ಆ ತನಿಖೆ ಒಳಗೆ SIT ತನಿಖೆ ಆಯಿತು, ಮಂತ್ರಿಗಳನ್ನ, ಚೇರ್ಮನ್ ಅನ್ನ ಅವರೆಲ್ಲ ಬಿಟ್ಟೆ ಈಗಾಗಲೇ ಚಾರ್ಜ್ ಶೀಟ್ ಹಾಕಾಯ್ತು. ಅಲ್ಲೂ ಕೂಡ ರಾಜಕಾರಣ ನಡೆದಿರೋದು ಎಲ್ಲ ಸ್ಪಷ್ಟವಾಗಿ ಎಲ್ಲದಕ್ಕೂ ಕೂಡ ಕಾಣ್ತಾ ಇದೆ. ಈ ರೀತಿ ಕಾಂಗ್ರೆಸ್ ನಡವಳಿಕೆ, ಕಾಂಗ್ರೆಸ್ ಸರ್ಕಾರದ ನಡವಳಿಕೆನ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗ ಜನ ಉತ್ತರ ಕೊಡ್ತಾರೆ ಸರ್. ತಪ್ಪೇನಿಲ್ಲ, ಗುರುಗಳು ಬಂದಿದ್ದಾರೆ, ಬೆಂಬಲ ಘೋಷಣೆಯನ್ನು ಮಾಡಿದ್ದಾರೆ. ನಾನು ಆಗ್ಲೇ ಹೇಳಿದಾಗೆ ಈಗ ವಿಧಾನಸಭೆ ಒಳಗೆ ನಡೆಯುವಂತ ಘಟನೆಗಳು ಇವೆಲ್ಲದೂ ಕೂಡ ಪರ ವಿರೋಧ, ಬೆಂಬಲ ಇದೆಲ್ಲದಕ್ಕೂ ನಡೆಯುವಂಥದ್ದು ಅಲ್ಲಿ. ಅಲ್ಲಿ ನಾನು ಕೂಡ ಅವಾಗ ಏನು ಮಾಡ್ಲಿಕ್ಕೆ ಬರಲ್ಲ. ಶಾಸಕರ ಚೌಕ 224 ಜನ ಶಾಸಕರು ಕೂತ್ಕೊಂಡೆ ತೀರ್ಮಾನ ಮಾಡ್ಬೇಕಾದ ವಿಚಾರ. ಮತ್ತೆ ಆ ಪ್ರಶ್ನೆ ಇಲ್ಲೇನು ಉದ್ಭವ ಆಗಿಲ್ಲ. ಈ ಪ್ರಶ್ನೆ ಉದ್ಭವ ಆಗಿರೋ ಯಾವುದು ನೈತಿಕತೆ ವಿಚಾರ.